ಸರ್ ಓಡ್ತಿದೆ ಓಡ್ತಿದೆ, ಕುದುರೆ ತರ ಓಡ್ತಿದೆ. ಏನಂತ ಕೇಳ್ತಿದ್ದೀರಾ? ಮೊದ್ಲು ಸರ್ ಬ್ರಷ್ ಕಟ್ರ್ ಟ್ರಾಲಿ ಮಾಡ್ರು ಕೇವಲ 8,499 ರೂಪಾಯಿ, ಒಂದು ವರ್ಷ ರಿಪ್ಲೇಸ್ಮೆಂಟ್ ಜೊತೆ, ಲೈಫ್ ಟೈಮ್ ವಾರಂಟಿ ಜೊತೆ, 50% ಡಿಸ್ಕೌಂಟ್ ಜೊತೆ ಸಿಗ್ತದೆ. ವೀಕ್ಷಕರೇ, ಪ್ರಥಮ ಬಾರಿಗೆ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಕರ್ನಾಟಕದ ಪ್ರಥಮ ಬಾರಿಗೆ ಸರ್, ಹೆಣ್ಮಕ್ಳು ಇರ್ಲಿ, ಅಮ್ಮಂದಿರಿರ್ಲಿ, ತಾತಂದಿರಿರ್ಲಿ, ಕೆಲ್ಸದಲ್ಲಿ ಕೈಗಾಗಿರೋ ಅಮಾಯಕರಿಗೂ ನಾವು ಕಾಲಿದ್ದವ್ರಿಗೂ ನಾವು ಮಾಡ್ಕೊಬೋದು, ಈಸಿಯಾಗಿ ಮಾಡ್ಕೋಬೋದು, ಟ್ರಾಲಿ ಮಾಡ್ಕೋಬಹುದು.
ಹೌದು.
ಯಾರ್ ಬೇಕಾದ್ರೂ ಹೇಗ್ ಬೇಕಾದ್ರೂ ತಗೊಂಡೋಗ್ಬಿಟ್ಟು ಎಲ್ ಬೇಕಾದ್ರೂ ಯೂಸ್ ಮಾಡೋದು. ಕಡಿಮೆ ಅಂದ್ರೂ ಒಂದು ಗಂಟೆಗೆ ಇಲ್ಲ ಅಂದ್ರೂ ಕಡಿಮೆ ಅಂದ್ರೆ 8 ಇಂದ 10 ಕುಂಟೆ ನೀವು ಹೊಡಿಬೋದು. ನಮ್ಮ ಬ್ರಷ್ ಕಟ್ರು ಒಂದು 2 ಸ್ಟ್ರೋಕ್ ಇಂದ 60 cc brush cutter ಒಂದು ಟ್ರಿಲ್ ಆಗಿ ಬ್ಲೇಡ್ ಆಗುತ್ತೆ. ಬರೀ ನೋಡಿ, ಪೂರಾ ಪೂರಾ ಕ್ಲೀನ್ ನೋಡಿ ಸರ್, ಹೇಗೆ ಕ್ಲೀನ್ ಆಗಿದೆ ಅಂತ ಕಟ್ಟದು ಅಂತ ತೋರಿಸ್ತೀನಿ ಬನ್ನಿ. ಅದು ವೀಟ್ ಕಟ್ರ್ ನೋಡಿ ಸರ್, ನಿಮಿಷ ನಿಮಿಷಗಳಲ್ಲಿ ಬ್ರಷ್ ಕಟ್ರ್ ಹೇಗೆ ಕ್ಲೀನ್ ಮಾಡಿದೆ ನೋಡಿ.
ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ. ಸೊ ನಮ್ ಜೊತೆ ಸರ್ ಇದ್ದಾರೆ, ಇಕ್ಬಾಲ್ ಸರ್ ಅವರು. ಸೀಸನ್ ಅಂತೂ ಸ್ಟಾರ್ಟ್ ಆಗಿದೆ.
ಹೌದು
ಸೊ ಮಾರ್ಕೆಟ್ ಅಲ್ಲಿ ಏನಂತಂದ್ರೆ ಟ್ರಾಲಿ ಮಾಡೋದು ಏನಂತಂದ್ರೆ ಬ್ರಷ್ ಕಟರ್ ನೋಡ್ತಾ ಇದ್ರೆ ಕುದುರೆ ತರ ಓಡ್ತಾ ಇದೆ ಅಂತೆ. ಸೀಸನ್ ಈಗಾಗಲೇ ಸ್ಟಾರ್ಟ್ ಆಗಿದೆ, ತುಂಬಾ ಜನ ಎಲ್ಲ ಕೇಳ್ತಾ ಇದ್ರು. ಸೊ ಹಾಗಾಗಿ ಸರ್ ಹತ್ರ ಬಂದಿದ್ದೀನಿ, ಬನ್ನಿ ಅವ್ರು ಮಾತಾಡ್ಸೋಣ. ಸರ್ ನಮಸ್ತೆ.
ಸರ್ ನಮಸ್ತೆ, ಬಂದಿದ್ದಕ್ಕೆ ಖುಷಿ ಆಯ್ತು. ಎಲ್ಲಾ ವೀಕ್ಷಕರಿಗೂ ನಮಸ್ತೆ ಅಂತ ಹೇಳ್ತೇನೆ. ಹೌದು ವೀಕ್ಷಕರೇ, ಈ ಸರಿ ಧಮಾಕ ಆಫರ್ ಇದೆ ನಿಮ್ಗೆ. ಒಂದು ಕೈಗೆಟ್ಟುವ ದರದಲ್ಲಿ ಆ ಒಂದು ಬ್ರಷ್ ಕಟ್ರು, ಅದಕ್ಕೆ ನೀವು ಏನ್ ಬೇಕಾದ್ರೂ ಹಾಕೊಂಬೋದು. ಡ್ರಿಗ್ಗರ್ ಆದ್ರೂ ಹಾಕೊಳ್ಳಿ, ಬ್ಲೇಡ್ ಆದ್ರೂ ಹಾಕೊಳ್ಳಿ, ಟ್ರಿಲ್ಲರ್ ಆದ್ರೂ ಹಾಕೊಳ್ಳಿ, ಏನಾ ಬೇಕಾದ್ರೂ ಯೂಸ್ ಮಾಡ್ಕೊಬೋದು. ತಗೊಂಡಿದ ತಕ್ಷಣ ನೀವೇ ಮನೆಯಲ್ಲಿ ನಿಮ್ಮ
ಸರ್ ಈಗ ಮಕ್ಕಳಾಗಿರ್ಬೋದು, ಅಮ್ಮಂದಿರಾಗಿರ್ಬೋದು.
ಸರ್ ಹೆಣ್ಮಕ್ಳು ಇರ್ಲಿ, ಅಮ್ಮಂದಿರಿರ್ಲಿ, ತಾತಂದಿರಿರ್ಲಿ, ಕೆಲ್ಸದಲ್ಲಿ ಸರ್ ಲಾಸ್ಟ್ ನನ್ನ ವಿಡಿಯೋನ ನೋಡಿದ್ದೀರಾ ನೀವು.
ಹೌದು,
ಕೈಗಾಗಿರೋ ಅಮಾಯಕರಿಗೂ ನಾವು ಕಾಲಿದ್ದವ್ರಿಗೂ ನಾವು ಮಾಡ್ಕೊಬೋದು, ಆರಾಮಾಗಿ ಟ್ರಾಲಿ ಯೂಸ್ ಮಾಡ್ಬೋದು ಅಂತ ಸಿಂಪಲ್ ಆಗಿ ಹೇಳಿದೆ. ನೋಡಿ, ಈಸಿಯಾಗಿ ಮಾಡ್ಕೋಬೋದು, ಟ್ರಾಲಿ ಮಾಡ್ಕೋಬೋದು. ಯಾರು ಬೇಕಾದ್ರೂ ಹೇಗ್ ಬೇಕಾದ್ರೂ ತಗೊಂಡೋಗ್ಬಿಟ್ಟು ಎಲ್ ಬೇಕಾದ್ರೂ ಯೂಸ್ ಮಾಡೋದು ಸರ್. ಅದು ಇವಾಗ ಮಳೆ ಬಂದಿದೆ, ಆ ಕಾರಣದಿಂದ ಇವಾಗ ಎಲ್ಲ ಚಿಗುರು ಬರ್ತಾ ಇರುತ್ತೆ, ಚಿಗುರಲ್ಲಿ ವೇಸ್ಟೇಜ್ ತುಂಬಾ ಇರುತ್ತೆ.
ಗ್ರೀನರಿ.
ಅದಕ್ಕೋಸ್ಕರ ಬ್ರಷ್ ಕಟ್ರು ನಮ್ಮ ಹತ್ರ ಚೈನ್ ಸಹ ಎರಡು ಇದೆ, ಡಿಗ್ಗರು ಇದೆ, ಅರ್ಥಗರು ಇದೆ. ಇದ್ರ ಬಗ್ಗೆ ಎಲ್ಲ ಹೆಚ್ಚಿನ ಮಾಹಿತಿ ಕೊಡೋಣ. ಸಿಂಪಲ್ ಆಗಿ ಒಂದ್ ಹೇಳ್ತೀನಿ ಸರ್, 60 cc ನಮ್ಮ ಹತ್ರ ಐತೆ. ಅದರಲ್ಲಿ ನಿಮ್ಗೆ ಆಲ್ಮೋಸ್ಟ್ ಜಾಪಾನ್ ಕಾರ್ಬೆಟ್ ಬರುತ್ತೆ. ಆಲ್ಮೋಸ್ಟ್ 9000 ಇಂದ 10,000 RPM speed ಇರುತ್ತೆ. 70 cc ಹೋದಾಗ ಜಾಪಾನ್ ಕಾರ್ಬೆಟ್ 2 ಸ್ಟ್ರೋಕ್ ಅಲ್ಲೂ ಸಿಗುತ್ತೆ, 4 ಸ್ಟ್ರೋಕ್ ಅಲ್ಲೂ ಸಿಗುತ್ತೆ ಸರ್. ಯಾವಾಗ ಇರೋದು ಕಡಿಮೆ ಅಂದ್ರೆ 1 ಲೀಟರ್ಗೆ 1 ಗಂಟೆಯಿಂದ 1.5 ಗಂಟೆ, 2 ಗಂಟೆವರೆಗೂ ಲಾಂಗ್ ಲೈಫ್ ಪಿಕಪ್ ಆಗಿರುತ್ತೆ, ಮೈಲೇಜ್ ಆಗುತ್ತೆ sir.
ಓಕೆ okay
First time in India, first time in Karnataka sir, trolley model ತಂದಿದೆ ಏಮ್ಸ್ ಕಾರ್ಪೊರೇಷನ್.
ಓಕೆ,
ಅದು ಒಂದು ಕೊಲಾಬ್ರೇಷನ್ ಆಗಿ ಮಾಡಿದೀವಿ ನಾವು. ಅದಕ್ಕೋಸ್ಕರ ಆಲ್ಮೋಸ್ಟ್ ನೋಡಿದಿರ ನೀವು ಅರ್ಥಗರ್ ಹೇಗಿರುತ್ತೆ, ಅರ್ಥಗರ್ ಡಿಗ್ಗರ್ ಹೇಗಿರುತ್ತೆ, ಅದ್ರ ಬಗ್ಗೆ ತುಂಬಾ ಜನ ಸರ್ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ.
ಹೌದು, ಓಕೆ
ಒಂದ್ಸತಿ ಕ್ವಾಲಿಟಿ ನೀವು ವೀಕ್ಷಕರಿಗೆ ತೋರಿಸಿ ಸರ್.
ಅಲ್ವಾ?
ಈ ಮಿಷಿನ್ಸ್ ಯಾವ್ದಾದ್ರು ತೊಗೊಳ್ಳಿ ನೀವು, 1 ವರ್ಷ ಕಾರ್ಬೆಟ್ ರಿಪ್ಲೇಸ್ಮೆಂಟ್ ಇರುತ್ತೆ, ಲೈಫ್ ಟೈಮ್ ವಾರಂಟಿ ಸಿಗುತ್ತೆ, ಕೈಗೆಟ್ಟುವ ದರದಲ್ಲಿ.
ಅಲ್ವಾ? ಓಕೆ,
ಇದು 15,500 MRP ಇದೆ. ಆದ್ರೆ ನಿಮ್ ವೀಕ್ಷಕರಿಗೆ ಒಂದು ಒಳ್ಳೆ ಡಿಸ್ಕೌಂಟ್ ಕೊಡ್ತಿದ್ದೀರಿ. ಆಲ್ಮೋಸ್ಟ್ 40 ಇಂದ 45% ಡಿಸ್ಕೌಂಟ್, ಕೇವಲ 8,499 ರೂಪಾಯಿ ಕೊಡ್ತಾ ಇದ್ದೀರಿ. ಪ್ಲಸ್ 1 ವರ್ಷ ಕಾರ್ಬೆಟ್ ರಿಪ್ಲೇಸ್ಮೆಂಟ್ ಇರುತ್ತೆ, ಲೈಫ್ ಟೈಮ್ ವಾರಂಟಿ ಸರ್ವಿಸ್ ಸಿಗುತ್ತೆ ನಿಮ್ಗೆ. ಅದಕ್ಕೆ ಬೇಗ ಬೇಗ ಬನ್ನಿ, ಕೆಳಗಡೆ ಹೋಗ್ತಾರೆ ನಂಬರ್ನ ನೋಡಿ, ಕಾಲ್ ಮಾಡಿ, ನಿಮ್ಮ ಆರ್ಡರ್ನ ಬುಕ್ ಮಾಡಿ ಹೇಳ್ತಿದ್ರೆ ಸರ್. ಈ ವಿಡಿಯೋನ ಡೆಮೋ ನೋಡಿದ್ರೆ ಗೊತ್ತಾಗೋದು, ಅದಕ್ಕೆ ಕೊನೆವರೆಗೂ ಡೆಮೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸರ್. ಈ ಡೆಮೋನ ನೀವೆಲ್ಲರಿಗೂ ಶೇರ್ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗತ್ತೆ ಅಂತ ಹೇಳ್ತೀನಿ. ಅದಕ್ಕೆ ಸ್ಟೇ ಟ್ಯೂನ್ ಆಗಿದೆ, ಬೇಗ ಬೇಗ ಪಟಾಪಟ್ ಹೋಗೋಣ, ಡೆಮೋ ಮಾಡೋಣ ಬನ್ನಿ ಸರ್.
ಬನ್ನಿ ಸರ್.
ವೀಕ್ಷಕರೇ, ನಾವು ಫೈನಲ್ ಆಗಿ ಡೆಮೋ ಪಾರ್ಟಿಗೆ ಬಂದಿದ್ದೀವಿ.
ವೀಕ್ಷಕರೇ, ಸೇಫ್ಟಿ ಯಾವತ್ತು ಮಿಕ್ಕ ಅದು. ಯಾಕಂತ ಹೇಳಿದ್ರೆ ನೀವೇ ಓನಾಗಿ ಯೂಸ್ ಮಾಡಬೇಕು. ನಾನೇನು ಹೇಳ್ತೀನಿ ಅಂದ್ರೆ, ಹೆಣ್ಮಕ್ಳಿರಿ, ಗಂಡ್ ಮಕ್ಳು ಇರ್ಲಿ, ಅಜ್ಜಿ ತಾತ ಇರ್ಲಿ, ಚಿಕ್ಕ ಮಕ್ಳು ಆದ್ರೂ ಯೂಸ್ ಮಾಡ್ಬೋದು. ಬ್ರಷ್ ಕಟ್ರ್ ಅಷ್ಟು ಲೈಟ್ ವೇಟ್ ಇರೋದೇ. ಕೇವಲ 4ರಿಂದ 5 ಕೆಜಿ ನಮ್ದು ಬ್ರಷ್ ಕಟ್ರ್ ಇರುತ್ತೆ. ಗ್ಯಾರಂಟಿ ಒಂದು ವರ್ಷ ಸಿಗುತ್ತೆ, ಲೈಫ್ ಟೈಮ್ ವಾರಂಟಿ ಸಿಗುತ್ತೆ ನಿಮಗೆ. ಸೇಫ್ಟಿ ಪ್ರಿಕಾಷನ್ ಮರಿಬೇಡಿ, ಬೂಟ್ಸ್ ಹಾಕೋದು ಮರಿಬೇಡಿ, ಕೈಗೆ ಗ್ಲೋಗಲ್ ಮಾಡಿ, ಗಾಗಲ್ ಅದು ಕಣ್ಗಂತೂ ಯಾಕಂದ್ರೆ ಸಿಡಿಯುತ್ತೆ ಅಂತದ್ದು ಒಂದು ಗಾಗಲ್ ಇರುತ್ತೆ. ಗಾಗಲ್ ನಮ್ಮ ಟೀಮ್ಗೂ ಯಾಕೆ ಹಾಕ್ಸಿದ್ರೆ ಅಂತ ಹೇಳಿದ್ರೆ, 100% ಗಾಗಲ್ ಇದ್ರೆ ಸೇಫ್ಟಿ ಪ್ರಿಕಾಷನ್ ಇರುತ್ತೆ, ಅದಕ್ಕೋಸ್ಕರ ಸೇಫ್ಟಿ. ಸೊ ಅದಕ್ಕೆ ನೋಡಿ, ನಮ್ಮ ಬ್ರಷ್ ಕಟ್ರು ಒಂದು ಟೂ ಸ್ಟ್ರೋಕ್ ಇಂದ 60 cc brush cutter ಒಂದು ಟ್ರಿಲ್ ಆಗಿ ಬ್ಲೇಡ್ ಆಗುತ್ತೆ. ಬರೀ ನೋಡಿ, ಇದು ಫೋರ್ ಸ್ಟ್ರೋಕ್ ಇದು. ಬರೀ ಒಂದೇ ಶಾರ್ಟ್ ಅಲ್ಲಿ ಕಿಕ್ ಅಲ್ಲಿ.
ಒಂದೇ ಒಂದೇ.
ಎಸ್, ಹೌದು. ಇದೆ ಹೆಂಗ್ ಯೂಸ್ ಆಗುತ್ತೆ ನೋಡಿ ವೀಕ್ಷಕರೇ. ಕ್ಲೀನ್ ನೋಡಿ ಸರ್, ಹೇಗೆ ಕ್ಲೀನ್ ಆಗಿದೆ ಅಂತ. ಒಂದು ಬ್ರಷ್ ಕಟರ್ 60 cc ಕೇವಲ 8,499 ರೂಪಾಯಿದು ಬ್ರಷ್ ಕಟರ್ ನಿಮ್ಗೆ ಈ ತರ ಈ ಸಿಕ್ಕಾಪಟ್ಟೆ ಕ್ಲೀನ್ ಮಾಡ್ತಿದೆ ಅಂತ ಹೇಳಿದ್ರೆ, ಕಳೆ ಮಾಡಕ್ಕೆ ಈ ಸತಿ ಒನ್ ಆಫ್ the best ಅಂತ ಹೇಳ್ತೀನಿ.
ಓಕೆ, ಪೂರ ನಿಮಿಷಗಳಲ್ಲೇ ಸರ್ ಎಲ್ಲ.
ಇನ್ನೊಂದು weed cutter ಬರುತ್ತೆ, ಅದ್ weed cutter ಅಂತ ತೋರಿಸ್ತೀನಿ ಬನ್ನಿ.
Okay okay
ಅದ್ ವೀಡ್ ಕಟರ್ ನೋಡಿ ನೋಡಿ ಸರ್, ಹೇಗ್ ಸ್ಟಾರ್ಟ್ ಆಗುತ್ತೆ. ಸಿಂಪಲ್, ಒಂದು ಕಿಕ್ ಅಲ್ಲಿ ಸ್ಟಾರ್ಟ್ ಆಯ್ತು ಸರ್.
okay okay
ನಿಮಿಷ ನಿಮಿಷಗಳಲ್ಲಿ ಬ್ರಷ್ ಕಟರ್ ಹೇಗ್ ಕ್ಲೀನ್ ಮಾಡಿದೆ ನೋಡಿ ಸರ್. ಕಡಿಮೆ ಅಂದ್ರೂ ಒಂದು ಗಂಟೆಗೆ ಇಲ್ಲ ಅಂದ್ರೂ ಕಡಿಮೆ ಅಂದ್ರೂ 8ರಿಂದ 10 ಕುಂಟೆ ನೀವು ಹೊಡಿಬೋದು, ಆರಾಮಾಗಿ ಹೊಡಿಬೋದು. ಮೈಲೇಜ್ ಅಂತೂ ಸೂಪರ್ ಆಗಿ ಬರುತ್ತೆ ಸರ್. ಕೇವಲ 8,499 ರೂಪಾಯಿ, ಒಂದು ವರ್ಷ ರಿಪ್ಲೇಸ್ಮೆಂಟ್ ಜೊತೆ, ಲೈಫ್ ಟೈಮ್ ವಾರಂಟಿ ಜೊತೆ, 50% ಡಿಸ್ಕೌಂಟ್ ಜೊತೆ ಸಿಗ್ತದೆ. ಬೇಗ ಬೇಗ ಬನ್ನಿ, ಕೆಳಗಡೆ ಹೋಗ್ತಾರೆ ನಮ್ಮ ಕಾಲ್ ಮಾಡಿ ಅಂತೀರಿ. ಡೆಮೋ ತಗೊಂಡಿದ್ರ ಸರ್? ಚೈನ್ಸ್ ಅದ್ರಲ್ಲಿ ಏನೇನು ಸ್ಲಾಕ್ಸ್ ಬರುತ್ತೆ, ಅದು ಹೇಗೆ ಕಟ್ ಆಗುತ್ತೆ, ಅದ್ರ ಬಗ್ಗೆ ನೋಡೋಣ ಬನ್ನಿ ವೀಕ್ಷಕರೇ. ಸರ್, ಓಡ್ತಿದೆ ಓಡ್ತಿದೆ, ಕುದುರೆ ತರ ಓಡ್ತಿದೆ. ಏನಂತ ಕೇಳ್ತಿದ್ರ ಮೊದ್ಲು ಸರ್, ಬ್ರಷ್ ಕಟ್ರೆ ಟ್ರಾಲಿ ಮಾಡ್ರು. ಯಾಕಂದ್ರೆ ಟ್ರಾಲಿ ಮಾಡ್ಲಿದ್ರೆ ಯಾರ್ ಬೇಕಾದ್ರೂ ತಗೊಂಡ್ ಹೋಗ್ಬೋದು ಸರ್. ನಾನು ಬ್ಲೇಡ್ ಹಾಕಿ ತೋರಿಸ್ತೀನಿ. ಬ್ರಷ್ ಕಟ್ರ್ ನೋಡಿದ್ರೆ ನೀವು, ಬ್ಲೇಡ್ ಹಾಕಿ ತೋರಿಸ್ತೀನಿ ಹೇಗಿರುತ್ತೆ ಅಂತ ಸರ್.
ಹೌದು.
ಒಂದೇ ಒಂದ್ ಕಿಕ್ ಸ್ಟಾರ್ಟ್ ಆಗುತ್ತೆ ನೋಡಿ.
ಓಕೆ, ಒಂದೇ ಕಿಕ್ಕಿಗೆ
ಒಂದೇ ಒಂದ್ ಕಿಕ್ ಅಲ್ಲಿ ಸ್ಟಾರ್ಟ್ ಆಯ್ತು. ಹೌದು, ಓಡುತ್ತಿದೆ, ಮಾರ್ಕೆಟ್ ಅಲ್ಲಿ ಓಡ್ತಿದೆ, ತೋರ್ತಾರೆ ನೋಡಿ ಸರ್.
ಈಸಿ ಸರ್ ಅಲ್ವಾ?
ಹಾ,
ಓಕೆ ಓಕೆ. ಸೊ ರೈತ ಬಾಂಧವರು ಎಲ್ಲರೂ ಏನಂತಂದ್ರೆ ಈಗ ಡೆಮೋ ಎಲ್ಲ ನೋಡ್ಕೊಂಡ್ ಬಂದಿದೀವಿ. ಸೊ ಪ್ರೈಸಿಂಗ್ ಪಾರ್ಟ್ ಎಲ್ಲ ನಿಮ್ಗೆ ಅಲ್ಲೇ ತಿಳಿಸ್ಕೊಟ್ಟಿದ್ದಾರೆ. ಬಟ್ ವಾರಂಟಿ, ಗ್ಯಾರಂಟಿ, ಸರ್ವಿಸ್ ಮತ್ತೆ ಎಲ್ಲೆಲ್ಲಿ ಸ್ಟೋರ್ ಇದೆ ಬರೀ ನಮ್ ಸರ್ ಜೊತೆ ಏನಂತಂದ್ರೆ ತಿಳಿಸ್ಕೊಡಿ ಸರ್. ಈಗ ತಿಳಿಸ್ಕೊಡಿ ಎಲ್ಲಾನು.
ಹೌದು ವೀಕ್ಷಕರೇ, ಆಲ್ಮೋಸ್ಟ್ ನೀವು ಇಂಟ್ರೊಡಕ್ಷನ್ ನೋಡಿದ್ರಿ, ಡೆಮೋ ಪಾರ್ಟ್ ನೋಡಿದ್ರೆ. ಇವಾಗ ನಾನು ಫೈನಲ್ ಏನ್ ಹೇಳ್ತೀನಿ ಅಂದ್ರೆ, ಎಲ್ಲೆಲ್ಲಿ ಸಿಗತ್ತೆ ಅಂತ.
ಹೌದು.
ಇದರಲ್ಲಿ ಯಾವ್ದಾದ್ರು ಪೀಸ್ ತೊಗೊಳ್ಳಿ ನೀವು, ಸ್ಟಾರ್ಟಿಂಗ್ ಪ್ರೈಸಸ್ ನಮ್ಗೆ ಮಟ್ಟಿಗೆ ಒಂದು ಬ್ರಷ್ ಕಟರ್ ಅಲ್ಲಿ ನಿಮಗೆ 8,499, 1.5 ವರ್ಷ replacement, carburettor, life time warranty service ಇರುತ್ತೆ ನಿಮಗೆ. ಅದಾದ್ಮೇಲೆ ಚೈನ್ಸಾ ತಗೊಂಡ್ರೆ ನಿಮಗೆ 7,499 ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ ಒಂದು ವರ್ಷ ರಿಪ್ಲೇಸ್ಮೆಂಟ್, ಲೈಫ್ ಟೈಮ್ ವಾರಂಟಿ ಸಿಗುತ್ತೆ. ಇದು aim square corporation evergreen brand ಅಲ್ಲಿ ಮಾತ್ರ ನಿಮಗೆ ಸಿಗುತ್ತೆ ಆಫರ್ಸ್ ಎಲ್ಲ. ಮತ್ತೆ ಲೈಫ್ ಟೈಮ್ ವಾರಂಟಿ ಕೊಡೋದು ಏಕೈಕ ಕಂಪನಿ ಆದ ಏಮ್ ಸ್ಕ್ವೇರ್ ಮಾತ್ರ ಸರ್. ಇದು ಹೆಡ್ ಆಫೀಸ್ ಬಂದ್ಬಿಟ್ಟು ತುಮಕೂರು ಕೆಂಪೇಗೌಡ ನಗರ 12th cross ಮುಖ್ಯ ರಸ್ತೆಯಲ್ಲಿ ರಿಂಗ್ ರೋಡ್ ಅಶ್ವಿನಿ ಕಾಲೇಜ್ ಹತ್ರ ಪಕ್ಕಾನೇ ಇದೆ. ಇದು ನಮ್ಮ ಹೆಡ್ ಆಫೀಸು. ಇದು ಬಿಟ್ಟು ನಮ್ದು ಸಬ್ ಹೆಡ್ ಆಫೀಸ್ ಪೀಣ್ಯ ಬ್ಯಾಂಗ್ಳೂರ್ ಇದೆ. ಬ್ಯಾಂಗ್ಳೂರ್ ವೀಕ್ಷಕರಿಗೆ Bangalore second stage Doddanna industrial estate ಸಿಗುತ್ತೆ. ಅದಾದ್ಮೇಲೆ ನಿಮಗೆ ಟೌನ್ ಹಾಲ್ ಸರ್ಕಲ್ಸ್ ಅಲ್ಲಿ ಸಿಗುತ್ತೆ, ಯೂನಿಟಿ ಬಿಲ್ಡಿಂಗ್ ಅಂತ ಹೇಳ್ಬಿಟ್ಟು ಹೆನ್ನೂರು ಬಂಡಿ ಹತ್ರ ಸಿಗುತ್ತೆ, ಸರ್ಜಾಪುರ ಹತ್ರ ಐತೆ, ಮತ್ತೆ ಇಂದಿರಾನಗರ್ ಹತ್ರ ಐತೆ, JP Nagar Banashankari ಹತ್ರ ಇದೆ. ಇಲ್ಲಿ ನಮ್ಮ ಆಲ್ಮೋಸ್ಟ್ ಫ್ರಾಂಚೈಸಿ ಇದೆ, ಅಲ್ಲವರು ಬೇಕಾದ್ರೂ ತೊಗೊಬೋದು. ಇದು ಬಿಟ್ಟು ಮಿಕ್ಕಿದ ಆಲ್ ಓವರ್ ಕರ್ನಾಟಕ ಬಂದ್ಬಿಟ್ಟು ನಮ್ಮ ಫ್ರಾಂಚೈಸಿ ಇದೆ. ಶಿವಮೊಗ್ಗ ಇದೆ, ದಾವಣಗೆರೆ ಇದೆ, ಹಾಸನ್ ಇದೆ, ಹೊಳೆ ನರಸೀಪುರ ಇದೆ.
ಸರ್, ಈಗ ಕರ್ನಾಟಕದಲ್ಲಿ ಎಲ್ಲಾ ಜಿಲ್ಲೆಯಲ್ಲಿ ಸರ್ವಿಸ್ ಸಿಗುತ್ತಲ್ಲ ಸರ್ ರೈತರಿಗೆ?
ಎಲ್ಲ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಯಲ್ಲಿ, ಎಲ್ಲ ಸಿಟಿಯಲ್ಲಿ ಎಲ್ಲಾದ್ರೂ ಸರ್ವಿಸು ಸಿಗುತ್ತೆ, ಸೇಲ್ಸು ಸಿಗುತ್ತೆ ನಿಮ್ಗೆ.
ಓಕೆ,
ಅದ್ ಬಿಟ್ಟು ನೀವು ಕೊರಿಯರ್ ಪಾರ್ಟ್ನರ್ಸ್ ನಿಮ್ಗೆ ಬೇಕಿದ್ರೆ ನೀವು ಅದ್ ಬಿಟ್ಟು ಹಳ್ಳಿಯಲ್ಲಿರೋರಿಗೆ ನಿಮ್ಗೆ ಮನೆಗೆ ಬರಬೇಕು, ಕ್ಯಾಶ್ ಆನ್ ಡೆಲಿವರಿ ಬೇಕು ಅಂದ್ರೆ ಅದು ಫೆಸಿಲಿಟಿ ಸಿಗುತ್ತೆ. ಇಲ್ಲಾಂದ್ರೆ ಪೇಮೆಂಟ್ ಮಾಡಿದ್ರು ಅಷ್ಟೇ ನಿಮ್ಗೆ ಸೇಫ್ ಆಗಿ ಪೇಮೆಂಟ್ ಇರುತ್ತೆ ನಮ್ಮ ಹತ್ರ. ಯಾಕಂದ್ರೆ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ನಿಮ್ಗೆ ಗೊತ್ತು ಸರ್, ಆಲ್ಮೋಸ್ಟ್ ತುಂಬಾ ವರ್ಷದಿಂದ ಮಾಡಿದೀವಿ.
ಹೌದು ಸರ್, ಖಂಡಿತ.
ಪೇಮೆಂಟ್ ಏನು ಇಶ್ಯೂಸ್ ಇರಲ್ಲ. ಕೆಳಗಡೆ ಹೋಗ್ತಾ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಕಾಲ್ ಮಾಡಿ ಅಂತ ಹೇಳ್ಬಿಟ್ಟು ಅದಕ್ಕೆ ಪೇಮೆಂಟ್ ಆಗಬಹುದು ಅಂತ ಹೇಳ್ತೀನಿ. ಅದ್ ಬಿಟ್ಟು ನಮ್ದು ಸ್ವಂತ ಚಾನಲ್ಸ್ ಇದೆ, www.aimsquarecorporation.com ಅಂತ ಬಿಟ್ಟು ವೆಬ್ಸೈಟ್ ಇದೆ. ಅದ್ ಬಿಟ್ಟು aim square corporation Facebook, YouTube, Twitter ಇದರಲ್ಲಿ.
ಡಿಸ್ಕ್ರಿಪ್ಷನ್ ಎಲ್ಲ ಕೊಟ್ಟಿರ್ತಾರೆ ಸರ್, ಎಲ್ಲ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತಾರೆ.
ಹೌದು ಸರ್, ಇದೆಲ್ಲ ಪ್ರಾಡಕ್ಟ್ಸ್ ನೀವಂತೂ ಸೋಷಿಯಲ್ ಮಾರ್ಕೆಟಿಂಗ್ ಮಾಡ್ತೀರಾ, ಆದ್ರೆ ಇಂಡೆಪ್ತ್ ಬೇಕಾದ್ರೆ ನಮ್ಮ ಚಾನಲ್ಸ್ ಅಲ್ಲಿ ಸಿಗುತ್ತೆ.
ಹೌದು,
ಮತ್ತೆ ನಿಮ್ಗೆ ಡೀಲರ್ಶಿಪ್ ಬೇಕಾದ್ರೂ ನಮ್ಮ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಅಲ್ಲಿ ಸಿಗುತ್ತೆ. ನೀವು ಆಲ್ ಓವರ್ ಕರ್ನಾಟಕದಲ್ಲಿ ಬನ್ನಿ, ನೀವು ಎಲ್ಲಾದ್ರೂ ಡೀಲರ್ಶಿಪ್ ಕೊಡಿ. ಯಾವ್ದಾದ್ರು ಸ್ಟೇಟ್ ಅಲ್ಲಿ ಯಾವ್ದಾದ್ರು ಡಿಸ್ಟ್ರಿಕ್ಟ್ ಇದೆ ಡೀಲರ್ಶಿಪ್ ಕೊಡ್ತೀವಿ ಸರ್.
ಡೀಲರ್ಶಿಪ್ ಕೊಡ್ತಾರೆ.
ಇಷ್ಟೆಲ್ಲ ಪ್ರಾಡಕ್ಟ್ ಅಲ್ಲಿ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ.
ಹೌದು,
ಅದಕ್ಕೋಸ್ಕರ ನಮ್ಮ farming business kannada ಅವರು, ಹೌದು, ಫಾರ್ಮಿಂಗ್ ಅವ್ರದ್ದು ಬಿಸ್ನೆಸ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಅಲ್ಲಿಗೂ ಅಷ್ಟೇ ಒಂದು ಆಫರ್ ತುಂಬಾ ಕಡಿಮೆ ಕೈಗೆಟುಕುವ ದರದಲ್ಲಿ ಕೊಡ್ತಾ ಇದೀವಿ.
life time warranty service ಕೊಡ್ತಾ ಇದ್ದಾರೆ.
ಈ ಸತಿ 50% ಆಫರ್ ಜೊತೆ ಈ ಮಾನ್ಸೂನ್ ಅಲ್ಲಿ ಗ್ರಾಬ್ ಮಾಡಿ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ sir.
Okay sir, thank you, ನಮಸ್ತೆ.
Thank you sir, thank you, ನಮಸ್ತೆ.